ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಸರಿಯಲ್ಲ, ಸತ್ಯಕ್ಕೆ ದೂರ ಅಂತ ಹೇಳ್ತಾ ಇದ್ವಲ್ಲ. ನೀವು ರೇಣುಕಾ ಜಯಂತಿಯಾರು ಮಾಡಿರಿ, ಏನಾದರೂ ಮಾಡಿರಿ, ವೀರಶೈವ ಮಹಾಸಭಾ ನಮ್ಮದೇನು ಆಕ್ಷೇಪ ಇಲ್ಲ. ಆದ್ರೆ ಬಸವ ಜಯಂತಿ ದಿನನೇ ಮಾಡ್ತಕ್ಕಂಥದ್ದು ತಪ್ಪು, ಅದನ್ನು ನಾವು ಖಂಡಿಸ್ತೀವಿ.
ಬಸವ ಜಯಂತಿಯೊಂದಿಗೆ ರೇಣುಕಾಚಾರ್ಯ ಜಯಂತಿ ಆಚರಣೆ ಖಂಡನೀಯ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತಿಯೊಂದಿಗೆ ಪೌರಾಣಿಕ ಕಾಲ್ಪನಿಕ ರೇಣುಕಾಚಾರ್ಯರ ಜಯಂತಿ ಆಚರಿಸಬೇಕೆಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷ ಶಂಕರ್ ಬಿದರಿ ಹೊರಡಿಸಿರುವ ಸುತ್ತೋಲೆ ತೀವ್ರ ಖಂಡನೀಯವಾಗಿದೆ ಎಂದು ಕೂಡಲ ಸಂಗಮ ಶಾಖೆಯ ಪೂಜ್ಯ ಶ್ರೀ ಸದ್ಗುರು ಅನಿಮಿಷಾನಂದ ಸ್ವಾಮೀಜಿ ಹಾಗೂ ರಾಷ್ಟ್ರೀಯ ಬಸವದಳ, ಬಸವ ಸೇನೆ, ಜಾಗತಿಕ ಲಿಂಗಾಯತ ಮಹಾಸಭೆ, ಬಸವ ಬಳಗ, ಸ್ಥಳೀಯ ಲಿಂಗಾಯತ ಬಸವ ಸಂಘಟನೆಗಳು, ಬಸವ ಅಭಿಮಾನಿಗಳಿಂದ ಸುದ್ದಿಗೋಷ್ಠಿ. ಶಂಕರ್ ಬಿದ್ರಿ ಅವರ ನಡೆ ಇತಿಹಾಸಕ್ಕೆ ಮಾಡುವ ಬಹುದೊಡ್ಡ ದ್ರೋಹ. ಅವರ ಈ ನಿರ್ಧಾರಕ್ಕೆ ಇಡೀ ಲಿಂಗಾಯತ ಸಮಾಜಕ್ಕೆ ಬೇಸರವಾಗಿದೆ. ಬಸವ ಜಯಂತಿಯೊಂದಿಗೆ ಬೇರೊಂದು ಜಯಂತಿ ತುಳುಕು ಹಾಕುವುದು ಸರಿಯಲ್ಲ. ಅವರು ತಮ್ಮ ನಿರ್ಧಾರ ಹಿಂಪಡೆಯಬೇಕೆಂದು ಇದೇ ವೇಳೆ ಎಲ್ಲಾ ಸಂಘಟನೆಗಳು ಆಗ್ರಹಿಸಿದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಸ್ತ್ರೀ ಕುಲೋದ್ಧಾರಕ ಗುರು ಬಸವಣ್ಣನವರಿಗೆ, ದಲಿತೋದ್ಧಾರಕ ಗುರು ಬಸವಣ್ಣನವರಿಗೆ. ನಮಃ. ಆತ್ಮೀಯ ಶರಣ ಬಂಧುಗಳೇ, ಈಗಾಗಲೇ ತಮಗೆ ತಿಳಿಸುವುದೇನೆಂದರೆ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವಿಟ್ಟು ಬಸವ ಜಯಂತಿಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಬೇಕು. ಎಲ್ಲಿ ಅವರದೇ ಆಗಿರ್ತಕ್ಕಂತಹ ಒಂದು ರೇಣುಕಾ ಫೋಟೋ ಇಟ್ಟು ಕಾರ್ಯಕ್ರಮವನ್ನು ಮಾಡ್ತಾನೆ, ಅಲ್ಲಿ ಯಾರೂ ಹೋಗ್ತಕ್ಕಂಥದ್ದಲ್ಲ. ನಮ್ಮ ಸಮಾಜ ಏನಿದೆ, ನಾವು ಜಾಗೃತಿಯಾಗಿ ನಮ್ಮದೊಂದು ಸಮಾಜವನ್ನು ಸಭೆ ಕರೆದು ಅಲ್ಲಿ ಬಸವ ಜಯಂತಿಯನ್ನು ನಾವು ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತು ಒಕ್ಕೊರಲಿಂದ ಹೇಳ್ತಾ ಇದ್ದೀವಿ. ಇದಕ್ಕೆ ಸಾಕಷ್ಟು ಸಂಘಟನೆಗಳು ಸಹಿತ ಕೈ ಜೋಡಿಸ್ತಾ ಇದ್ದಾವೆ. ಬಸವ ಧರ್ಮಪೀಠ, ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭಾ, ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಲಿಂಗಾಯತ ಎಲ್ಲ ಒಕ್ಕೂಟರ, ಲಿಂಗಾಯತ ಸ್ವಾಮೀಜಿಯವರ ಒಕ್ಕೂಟ ಮತ್ತು ಯುವರಾಷ್ಟ್ರೀಯ ಬಸವದಳ, ಅಕ್ಕನ ಬಳಗ ಎಲ್ಲ ಮತ್ತು ಬಸವ ತತ್ವ ಪರ ಸಂಘಟನೆಗಳು ಎಲ್ಲರೂ ಸೇರಿಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾಯಿದ್ವಿ. ಎಲ್ಲರೂ ಸೇರಿ ಗುರು ಬಸವಣ್ಣನವರ ಬಸವ ಜಯಂತಿಯನ್ನು ಸಂಭ್ರಮ ಸಡಗರದಿಂದ ಆಚರಿಸಬೇಕಾಗಿ ನಾನು ತಮ್ಮಲ್ಲಿ ಕಳಕಳಿ. ಅವ್ರದ್ದು ರೇಣುಕಾಚಾರ್ಯರ ಒಂದು ಜಯಂತಿಯನ್ನು ಮಾಡ್ತಾ ಇದ್ದಾರೆ ಈಗಾಗಲೇ. ಆ ಟೈಮಿಗೆ ಅವ್ರು ಮಾಡ್ಕೊಳ್ಳಿ. ಆದ್ರೆ ಈಗ ಬಸವಣ್ಣನವ್ರ ಜೊತೆ ಸೇರಿಸೋದು, ತಳಕು ಹಾಕೋದು ಇದು ಖಂಡನೀಯ, ಖಂಡಿಸ್ತಾ ಇದ್ದೀವಿ ನಾವೆಲ್ಲರೂ. ಅದಕ್ಕಾಗಿ ಇದು ಖಂಡನೀಯವಾಗಿರ್ತಕ್ಕಂಥದ್ದು, ನಾವು ಇದನ್ನು ಒಪ್ಪೋದಿಲ್ಲ. ಅದಕ್ಕಾಗಿ ನಾವು ಇವತ್ತು ಲಿಂಗಾಯತ ಸಮುದಾಯಕ್ಕೆ ಅಥವಾ ಬಸವ ಪರ ಸಂಘಟನೆಗಳಿಗೆ ತಿಳಿಸುವುದೇನೆಂದರೆ, ಬಸವಣ್ಣನವರ ಭಾವಚಿತ್ರ ಇಟ್ಟು ಸಂಭ್ರಮ ಸಡಗರದಿಂದ ಮೆರವಣಿಗೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ನಮಗೆ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಮಾನ್ಯತಾ ಸಿಗುವ ಸಲುವಾಗಿ ಆ ವೀರಶೈವನ ಹೆಸರ ನಮಗೆ ಅಥವಾ ಅಡಚಣೆ ಆಗ್ಯದ ಅಥವಾ ಅಡ್ಡಗಾಲು ಹಾಕ್ತಾ ಇದೆ. ಕಾರಣ, ರೇಣುಕಾಚಾರ್ಯ ಜಯಂತಿ ಅವ್ರು ಯಾವಾಗ ಮಾಡ್ತಾರೆ ಮಾಡ್ಕೊಳ್ಳಿ, ನಮ್ದು ಯಾವುದೂ ಅಪೇಕ್ಷೆ ಇಲ್ಲ, ಆಕ್ಷೇಪ ಇಲ್ಲ, ಅದರ ಬಗ್ಗೆ ನಮಗೆ ಗೌರವನೂ ಇದೆ. ಆದರೆ ನಮ್ಮ ಜೊತೆ ಅದು ಕೂಡಿ ಅವರ ಸಂಭ್ರಮ ಅಥವಾ ಅವರ ಜನ್ಮದಿನಾಚರಣೆ ಮಾಡೋದು ಬೇಡ ಅಂಥೇಳಿ ನಮ್ಮ ಎಲ್ಲ ಲಿಂಗಾಯತ ಬಂಧುಗಳ ಒಂದು ಬೇಡಿಕೆ ಇದೆ.